Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಏಯ್ಟಿ ಸಿಕ್ಸ್ ಇಂದಿನ ಸಂಚಿಕೆಯಲ್ಲಿ ಆದ್ಯ ಎರಡು ಹೆಜ್ಜೆ ಹಿಂದೆ ಸರಿದ್ಲು. ಅಲ್ಲಿದ್ದವರ ಕಣ್ಣು ತುಂಬಿತು. ಒಂದು ಸೆಕೆಂಡ್ ಆ ಕ್ಷಣ ಆ ಜಾಗ ಪೂರ್ತಿ ಕಂಪ್ಲೀಟ್ ಸೈಲೆಂಟ್ ಆಗಿತ್ತು. ಪಿನ್ ಬಿದ್ದರೂ ಕೇಳುವಷ್ಟು ನಿಶಬ್ದ ತುಂಬಿತು ಆ ಜಾಗದಲ್ಲಿ. ಮುಂದೆ ಎಲ್ಲರೂ ಆ ಚೇರ್ ಮೇಲೆ ಕೂತಿದ್ದವರ ಕಡೆನೇ ದೃಷ್ಟಿ ನೆಟ್ಟಿದ್ರು. ರಾಧಾ ಅವರ ಕಣ್ಣು ಮಂಜಾಗಿತ್ತು. ಸುಪ್ರಿಯಾ ಅವರು ಅವರನ್ನು ಗಟ್ಟಿಯಾಗಿ ಹಿಡಿದ್ರು. ರಮೇಶ್ ಮತ್ತು ಸುಧಾ ಅಲ್ಲಿಂದ ಇಳಿದು ಬಂದು ಚೇರ್ ಸಮಯಕ್ಕೆ ಕೂತು ಶಮನ ಅಂದರು. ಅಲ್ಲೇ ಗಾರ ಬಡಿದವಳಂತೆ ನಿಂತಿದ್ದ ಆದ್ಯ ಕೈನ ಸಹನ ಗಟ್ಟಿಯಾಗಿ ಹಿಡಿದ್ಲು. ಆದಿ ಅವಳನ್ನು ನೋಡಿ ಅವಳ ಕಡೆ ಹೆಜ್ಜೆ ಇಟ್ಟು ಅವಳನ್ನು ತನ್ನ ತೋಳಿಗೆ ತಗೊಂಡು ತುಂಬಿದ್ದ ಕಣ್ಣು ಒರೆಸಿ ಬಾ ಎಂದ ನಿಧಾನಕ್ಕೆ. ಆದ್ಯ ಆದಿ ಕಡೆನೇ ನೋಡುತ್ತಾ ಮುಂದೆ ಹೆಜ್ಜೆ ಇಟ್ಲು. ರಾಘವನವ್ರಿಗೂ ಖುಷಿಲಿ ಮಾತೇ ಬರ್ತಿಲ್ಲ. ದಯಾಳ್ ಅವರನ್ನು ಸಮಾಧಾನ ಮಾಡುವಂತೆ ಹಿಡಿದಿದ್ರು. ಆದ್ಯ ಕೈನ ಯಮುನಾ ಕೈ ಸೇರಿಸಿದ್ದ ಆದಿ ರಾಧಾ ಅಜ್ಜಿನ ಕರ್ಕೊಂಡು ಬಂದು, ಅಜ್ಜಿ ನಿಮ್ಮ ಮುದ್ದಿನ ಮಗಳು ನೋಡಬೇಕು ಅಂದ್ರಲ್ಲ ಎಂದು ಕರ್ಕೊಂಡು ಬಂದು ಕೂರಿಸ್ದ. ಎಲ್ಲರೂ ಖುಷಿನಲ್ಲಿ ಕಣ್ ತುಂಬಿದ್ರೆ ಪುರೋಹಿತರು ಸಮಯ ಮೀರ್ತಿದೆ ಎಂದರು. ಹಾದಿ, ಅಪ್ಪ ಎದ್ದೇಳ ಮೇಲೆ, ನಿಮ್ಮ ತಂಗಿ ಮುಂದೆ ನೀವು ಮತ್ತೊಮ್ಮೆ ಮದುವೆ ಆಗಿ, ಅಮ್ಮ ನಿಮ್ಮ ಗೆಳತಿ ಮುಂದೆ ನೀವು ಹೊಸ ಬದುಕನ್ನು ಮುಂದುವರಿಸಿ ಎಂದು ಅವರಿಬ್ಬರನ್ನು ಕರ್ಕೊಂಡೋಗಿ ಮಂಟಪದಲ್ಲಿ ಕೂರಿಸಿ ತಾನು ಮಾತ್ರ ಯಮುನಾ ಪಕ್ಕ ನಿಂತು ಅವರ ಕೈಗೂ ಅಕ್ಷತೆ ಕೊಟ್ಟ. ಇಬ್ಬರು ಸಂತೋಷದಲ್ಲೇ ಕೂತರು. ರಮೇಶ್ ಮತ್ತೊಮ್ಮೆ ಸುಧಾ ಅವರನ್ನು ಧರ್ಮಪತ್ನಿಯಾಗಿ ಎಲ್ಲರ ಸಮ್ಮುಖದಲ್ಲಿ ಸ್ವೀಕಾರ ಮಾಡಿದರು. ಆದಿ ಯಮುನಾ ಕೈಯಿಂದ ಅಕ್ಷತೆ ತಾನೇ ಹಾಕಿಸ್ದ. ತನ್ನ ಆಸೆಯಂತೆ ಅಪ್ಪ ಅಮ್ಮ ಸಪ್ತಪದಿ ತುಳಿದು ಮತ್ತೊಮ್ಮೆ ನಾವಿಬ್ಬರು ಕಷ್ಟ ಸುಖದಲ್ಲಿ ಜೊತೆಯಾಗಿರುತ್ತೇವೆ ಎಂದು ಕೈ ಬೆಸೆದು ನಿಂತರು. ಈಗ ಇಬ್ಬರಿಗೂ ತಮ್ಮ ಅಮೂಲ್ಯ ಕ್ಷಣಗಳನ್ನ ಎಷ್ಟು ಮಿಸ್ ಮಾಡ್ಕೊಂಡಿದ್ದೀವಿ ಎನಿಸಿತು. ಎಲ್ಲ ಮುಗೀತು. ಒಬ್ಬರಿಗೊಬ್ಬರು ಊಟ ತಿನ್ನಿಸುವಾಗ ನಾಚುವ ರಮೇಶ್ ಮತ್ತು ಸುಧಾ ಅವರನ್ನು ಆದಿ ಏನಿದೆಲ್ಲ ಎಂದ. ಆದಿ ಕಣ್ಣಲ್ಲೇ ಎಂಜಾಯ್ ಎಂದ. ಇಬ್ಬರಿಗೂ ಕಣ್ ತುಂಬಿತು. ತಮ್ಮ ಯೌವನದ ದಿನಗಳನ್ನು ವಾಪಸ್ ತಮ್ಮ ಜೀವನಕ್ಕೆ ಕರೆತಂದ ತಮ್ಮ ಮಗನ ಬಗ್ಗೆ ಇಬ್ಬರಿಗೂ ಎಲ್ಲಿಲ್ಲದ ಹೆಮ್ಮೆ, ಖುಷಿ ಇತ್ತು.
ಅಲ್ಲೇ ಇದ್ದ ವೈಭವ್ ಕೂಡ ಈ ಕ್ಷಣನ ತುಂಬ ಎಂಜಾಯ್ ಮಾಡ್ದ. ಅವನ ಮನೆಯಲ್ಲೇ ಇದ್ದರೆ ಆದಿ ಥರ ಮಗ ಇರಬೇಕು, ಅವನು ನನಗೆ ಅಣ್ಣ ಆಗಿರೋದು ನನ್ನ ಪುಣ್ಯ ಎಂದರೆ ಸುಪ್ರಿಯ ಅವರು ತನ್ನ ಅಕ್ಕನ ಜೀವನ ಬರೀ ಕೆಲವೇ ದಿನಗಳಿಗೆ ಅಷ್ಟೇ ಮುಗಿದಿತ್ತು. ಈಗ ಆದಿ ಮತ್ತೊಮ್ಮೆ ಆ ಚೈತನ್ಯನ ವಾಪಸ್ ಕೊಟ್ಟಿದ್ದಾನೆ. ಎಲ್ಲರ ಮುಂದೆ ಆದಿ ಕೊಟ್ಟ ಸರ್ಪ್ರೈಸ್ ತುಂಬ ತುಂಬ ಬೆಲೆ ಬಾಳೋದು. ಆದಿ, ಸಹನ, ವೈಭವ್, ವರುದಿನಿ ಎಲ್ಲರೂ ರಮೇಶ್, ಸುಧಾ ಅವರನ್ನ ಗೋಳೈಕೊಂಡ್ರೆ ಆದ್ಯ ಮಾತ್ರ ಸೈಲೆಂಟಾಗಿ ಆದಿ ಮೇಲಿಂದ ಕಣ್ಣು ತೆಗೆಯದೆ ಹಾಗೆ ನೋಡುತ್ತಾ ನಿಂತಿದ್ಲು. ಆದಿ ಈ ದಿನಕ್ಕಾಗಿ ಒಂದು ತಿಂಗಳ ಹಿಂದೆಯೇ ಪ್ಲಾನ್ ಮಾಡಿದ್ದ. ತನ್ನ ಸರ್ಜರಿ ಟ್ರೀಟ್ಮೆಂಟ್ ಸಕ್ಸಸ್ ಆಗಿದೆ ಎಂದು ತಿಳಿದಾಗ ಅವಳೇ ಅವಳ ತಾಯಿ ಸರ್ಜರಿ ಮಾಡಬೇಕು ಎಂದು ಎಷ್ಟೋ ಸಲ ಅಂದ್ಕೊಂಡಿದ್ರು. ಒಮ್ಮೆ ಆಪರೇಷನ್ ಟೇಬಲ್ ಮೇಲೆ ಅವರ ತಾಯಿ ತಲೆ ಮೇಲೆ ಬ್ಲೇಡ್ ಹಿಡುವಾಗ ಕೈ ನಡುಗಿ ತನ್ನ ತಾಯಿಗೆ ನಾನು ಹೀಗೆ ಮಾಡಲ್ಲ ಎಂದು ಅಳುತ್ತಾ ಹೊರಗೆ ಬಂದಿದ್ಲು. ಬಟ್ ಆದಿ ಒಂದು ತಿಂಗಳ ಹಿಂದೆಯೇ ಯಾರಿಗೂ ಗೊತ್ತಿಲ್ಲದಂತೆ ತನ್ನ ಸೈನ್ಸ್ ಗುರುಗಳಾದ ಅಭಿಮನ್ಯು ಅವರನ್ನು ಕರೆಸಿದ್ದ. ಅವರು ಈಗಾಗಲೇ ತುಂಬ ಎಕ್ಸ್ಪೆರಿಮೆಂಟ್ ಮಾಡಿ ಗೆದ್ದ ವ್ಯಕ್ತಿ. ಮೆಡಿಕಲ್ ಫೀಲ್ಡ್ನಲ್ಲೇ ಮೊದಲೊಮ್ಮೆ ತುಂಬ ಹೆಸರು ಪಡೆದವರು. ಬಟ್ ಈಗ ಅವರಿಗೆ ಅದರ ಮೇಲೆ ಇಂಟ್ರೆಸ್ಟ್ ಇರದೆ ಲ್ಯಾಬ್ನಲ್ಲಿ ಕೂರೋರು. ಬಟ್ ಅವರಿಗೆ ಈಗಾಗಲೇ ವಯಸ್ಸಾಗಿತ್ತು. ಆದಿಗೆ ಮೊದಲಿನಿಂದಲೂ ತಾನೊಬ್ಬ ಸೈಂಟಿಸ್ಟ್ ಆಗಬೇಕು ಎನ್ನುವ ಆಸೆ ಇದ್ದಿದ್ದರಿಂದ ತಾನು ಸೈನ್ಸ್ನ ತುಂಬ ಓದೋನು. ಬಟ್ ಜಾಕ್ಸನ್ ಅವರು ಇವನ ಲೈಫ್ನ ಬದಲಾಯಿಸಿದ್ರು. ಬಟ್ ಆದಿ ಎಂದೂ ತನ್ನ ಮೆಡಿಕಲ್ನ ಮರ್ತಿರಲಿಲ್ಲ. ಆಗಾಗ ತನ್ನ ಗುರುಗಳಾದ ಅಭಿಮನ್ಯು ಅವರನ್ನು ಮೀಟ್ ಮಾಡಿ ಮಾತಾಡುತ್ತಾ ಈಗ ಯಾವ ಯಾವ ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀರಾ ಎಂದು ಕೇಳೋನು. ಅವರು ಕೂಡ ಇವನ ಇಂಟ್ರೆಸ್ಟ್ ನೋಡಿ ತಮ್ಮೆಲ್ಲ ಮೆಡಿಕಲ್ ವಿಷಯನ ಶೇರ್ ಮಾಡೋರು. ಅವರು ಕೂಡ ನೀನು ಯಾಕೆ ಎಲ್ಲ ಬಿಟ್ಟು ನನ್ನ ಶಿಷ್ಯ ಆಗಬಾರ್ದು ಎಂದು ತುಂಬ ಸಲ ಕೇಳಿದ್ದಾರೆ. ಬಟ್ ಆದಿ ಈಗಾಗಲೇ ನನ್ನ ಮೇಲೆ ತುಂಬ ಜವಾಬ್ದಾರಿ ಇದೆ, ಹಾಗಲ್ಲ ಎಂದು ರಿಜೆಕ್ಟ್ ಮಾಡಿದ್ದ. ಆದಿ ತನ್ನ ಅತ್ತೆಗಾಗಿ ಅವರನ್ನು ಮೀಟ್ ಮಾಡಿ ಆದ್ಯ ಕಂಡುಹಿಡಿದಿದ್ದ ಹೊಸ ಥರದ ಸರ್ಜರಿ ವಿಷಯ ಅವರ ಬಳಿ ಡಿಸ್ಕಸ್ ಮಾಡಿ ಅವರನ್ನು ಒಪ್ಪಿಸಿ ಈ ಸರ್ಜರಿ ಮಾಡೋಕ್ಕೆ ಹೇಳಿದ್ದ. ಅವರು ಕೂಡ ಒಂದು ಹೊಸ ಪ್ರಯೋಗ ಆಗಲಿ ಎಂದು ಒಪ್ಪಿಕೊಂಡು ಸರ್ಜರಿ ಮಾಡಿದರು. ಆದಿ ಕೂಡ ಮುಂದೆ ನಿಂತು ನೋಡಿದ್ದ. ಇದು ರಾಘವನ್ ಹಾಸ್ಪಿಟಲ್ನವರಿಗೆ ಬಿಟ್ಟರೆ ಈ ವಿಷಯ ಸ್ವತಃ ರಾಘವನ್ಗೆ ಗೊತ್ತಿಲ್ಲ. ಅದಕ್ಕೆ ಆದಿ ಅವರನ್ನು ಇಂಡಿಯಾಗೆ ಕಳಿಸಿದ್ದ. ದಯಾಳ್ ಕೂಡ ಸರ್ಜನ್ ಆಗಿದ್ರಿಂದ ಅವರಿಗೆ ಅಸಿಸ್ಟೆಂಟ್ ಮಾಡಿದರು. ಯಮುನಾ ಕಂಡಿಡಿದ ಹೊಸ ಮಾತ್ರೆ ಜೊತೆಗೆ ಅವರ ಟ್ರೀಟ್ಮೆಂಟ್ನಿಂದ ಈಗ ಯಮುನಾ ಕೂರುವಂತೆ ಆಗಿದ್ರು. ದಿನ ಕಳೆದಂತೆ ನಿಧಾನಕ್ಕೆ ಅವರು ರಿಕವರಿ ಆಗ್ತಾರೆ ಎಂದು ಅಭಿಮನ್ಯು ಅವರು ಹೇಳಿದರು. ತಮ್ಮ ಮದುವೆಯಲ್ಲಿ ತನ್ನ ಆದ್ಯ ನಗುಮುಖವಾಗಿ ಇರಬೇಕು ಎನ್ನುವ ಒಂದೇ ಒಂದು ಆಸೆಗೆ ಅವನು ತುಂಬ ರಿಸ್ಕ್ ತಗೊಂಡು ಈ ಸಾಹಸನ ಮಾಡಿದ್ದ.
ಈಗ ದಯಾಳ್ ಅವರು ರಾಘವನ್ಗೆ ಯಮುನಾ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದರು. ಅದನ್ನು ಆದ್ಯ ಕೂಡ ಕೇಳಿಸ್ಕೊಂಡಿದ್ಲು. ಈಗ ಅದನ್ನೆಲ್ಲ ನೆನೆದು, ಆದಿ ಯಾಕೆ ನೀನು ತನ್ನ ಸುತ್ತಲಿನವರ ಖುಷಿನೇ ನೋಡ್ತೀಯ, ನಿನಗಾಗಿ ಏನು ಮಾಡ್ಕೊಳ್ಳಲ್ವಲ್ಲ ಎಂದು ನಿಂತಲ್ಲೇ ಆದಿನ ಮನಸ್ಸಲ್ಲೇ ಪ್ರಶ್ನೆ ಮಾಡ್ತಿದ್ದಾಳೆ. ಎಲ್ಲರಿಗೂ ಯಮುನವರು ಕೂರದರ ಆಗಿದ್ದಾರೆ ಅನ್ನೋದೇ ದೊಡ್ಡ ವಿಷಯ. ಆದ್ಯ ತನ್ನ ತಾಯಿ ಕೈ ಹಿಡಿದು ಸಾರಿ ಮಾಮ್ ಎಂದು ತಪ್ಪಿ ಹಿಡಿದು ಡ್ಯಾಡ್ ಎಂದು ಮತ್ತೆ ನನ್ನ ಜೀವನ ಕೂಡ ಒಂದು ರೀತಿ ಖುಷಿ ದಿನಗಳನ್ನು ಒತ್ತು ತರುತ್ತೆ ಎಂದಳು. ರಾಘವನವರು ತನ್ನ ತಂದೆ ತಾಯಿ ಜೊತೆ ಕೂತು ಚಿಕ್ಕ ಮಕ್ಕಳ ಥರ ಮಾತಾಡುವ ಆದಿನ ನೋಡಿ, ನೀನು ನನ್ನ ಲೈಫ್ಗೆ ಬಂದಿದ್ದು ದೇವರು ಬಂದಂತೆ. ನಾನು ನನ್ನ ಮಗಳು ದೊಡ್ಡ ಡಾಕ್ಟರ್ ಆಗಿದ್ರು ನನ್ನ ಹೆಂಡತಿ ಕಾಯಿಲೆ ಸರಿ ಮಾಡೋಕ್ಕೆ ಆಗಿರಲಿಲ್ಲ, ಬಟ್ ನೀನು ಎಂದು ಕಣ್ಣು ತುಂಬಿದ್ರು. ಆದಿಗೆ ಈಗ ನಮ್ಮ ಫ್ಯಾಮಿಲಿ ಫುಲ್ಫಿಲ್ ಆಯಿತು ಅನಿಸಿತು. ಕಿರುಗಣ್ಣಲ್ಲೇ ಆದ್ಯ ಕಡೆ ನೋಡ್ದ. ನಿನ್ನ ಲೈಫ್ನಲ್ಲಿ ನಾನು ಖುಷಿ ಮಾತ್ರ ನೋಡೋಕ್ಕೆ ಆಸೆ ಪಡ್ತೀನಿ ಕಣೆ ಹುಡುಗಿ, ನಾನು ಪಟ್ಟ ನೋವಿಗಿಂತ ನಿನ್ನ ನೋವು ದೊಡ್ಡದು ಎಂದುಕೊಂಡು ಖುಷಿಯಾಗಿದ್ದವಳ ಮುಖ ನೋಡಿ ಅವನ ಮನಸ್ಸು ಕೂಡ ಖುಷಿಯಾಯಿತು. ಅಂದು ರಮೇಶ್ ಮತ್ತು ಸುಧಾ ಅವರನ್ನ ಅಲಂಕಾರ ಮಾಡಿರುವ ರೂಮ್ನಲ್ಲಿ ಬಿಟ್ಟು ಬಂದಿದ್ರು. ತಾವು ಮದುವೆ ಆದ ಹೊಸದರಲ್ಲಿ ಸುಧಾ ಮತ್ತು ರಮೇಶ್ ಬಾಳಲ್ಲಿ ದಾಂಪತ್ಯ ಅನ್ನೋ ಸಂಭ್ರಮ ಕಂಡಿತು. ಅದಾದಮೇಲೆ ರಮೇಶ್ ಹೊರತಾಗಿ ಯಾರಿಗೂ ಸಿಗದ ಹೂವಾಗಿದ್ದ ಸುಧಾ ಈಗ ಮತ್ತೊಮ್ಮೆ ರಮೇಶ್ ಮುಂದೆ ಹೊಸ ರೂಪದಲ್ಲಿ ಅರಳಿ ನಿಂತಿದ್ದಾರೆ. ತಾವು ತಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡಾಗಲೂ ಎಂದು ತಾವಿಬ್ಬರು ದೈಹಿಕ ವಾಂಛೆಯಿಂದ ದೂರನೇ ಇದ್ದವರು. ಅವರ ಮನದಲ್ಲಿ ಆಸೆಗಳಿಗೂ ಮೀರಿದ್ದ ಪ್ರೀತಿ ಅಡಗಿತ್ತು. ಬಟ್ ಈಗ ತಮ್ಮ ಯೌವನದ ಕ್ಷಣಗಳು ಕಣ್ಣ ಮುಂದೆ ಬಂದಿದೆ. ಮೊದಲು ತನ್ನನ್ನು ನೋಡಿ ನಾಚಿದ ಸುಧಾ ಮತ್ತೆ ರಮೇಶ್ ಅವರ ಮುಂದೆ ನಿಂತಿದ್ದಾರೆ. ರಮೇಶ್ ಸುಧಾನ ಕೂರಿಸಿ, thanks Sudha, ಇಂಥ ಮಗನ್ನ ನನಗೆ ಕೊಟ್ಟಿದ್ದಕ್ಕೆ ಎಂದರು. ಸುಧಾ ಅವರು ರಮೇಶ್ ಕಡೆ ನೋಡಿ, ಇದೆಲ್ಲ ನಿಮ್ಮಿಂದ ರಮೇಶ್ ಎಂದು ಅವರ ಎದೆಗೆ ಹೊರಗಿದ್ರು. ರಮೇಶ್ ಅವರು ಅವರ ನೆತ್ತಿಗೆ ತುಟಿ ಹೊರಿ, ನಾವಿಬ್ಬರು ಲೈಫ್ನಲ್ಲಿ ಎಷ್ಟು ಕನಸು ಕಟ್ಟಿದ್ದೋ, ಆದರೆ ಅದನ್ನೆಲ್ಲ ಯಾವುದು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ ಸುಧಾ, ನನ್ನ ಕ್ಷಮಿಸು ಎಂದರು. ಆ ಮಾತು ಕೇಳಿದ ಸುಧಾ ಅವರು, ಇಲ್ಲ ರಮೇಶ್, ನೀನು ಕೊಟ್ಟ ಪ್ರೀತಿನಲ್ಲೇ ನಾನು ಲೈಫ್ ಲಾಂಗ್ ಬದುಕಬಲ್ಲೆ. ನಾವಿಬ್ಬರು ಎರಡು ತಿಂಗಳು ಸಂಸಾರ ಮಾಡಿದ್ರು ನನಗೆ ಸಂತೋಷ ಇದೆ. ನಾನು ಮೆಚ್ಚಿದ ಹುಡುಗನ ಜೊತೆಗೆ ಒಂದು ದಿನಕ್ಕಾದರೂ ಹೆಂಡತಿಯಾಗಿ ಬದುಕುವ ಬಯಕೆ ನನ್ನದಾಗಿತ್ತು. ನೀನು ನನಗೆ ಆ ಸಂತೋಷದ ದಿನಗಳನ್ನು ಎರಡು ತಿಂಗಳು ಕೊಟ್ಟಿದ್ದೀಯ. ಆ ಪ್ರೀತಿ ಬಳ್ಳಿ ಈಗ ನನ್ನ ಮಗನ ರೂಪದಲ್ಲಿ ಎಷ್ಟು ಆದರ್ಶದಲ್ಲಿ ಬೆಳೆದಿದೆ ಅಂದರೆ ಅದಕ್ಕೆ ಕಾರಣ ನೀನು, ನಿನ್ನಿಂದ ಎಂದು ತಪ್ಪಿ ಕಣ್ಣು ತುಂಬಿದವರ ಕಣ್ಣೀರು ಒರೆಸಿದ ರಮೇಶ್, ಅಷ್ಟಕ್ಕೆ ಸೀಮಿತ ಆಗಬಾರ್ದು ಸುಧಾ, ನಾನು ನಿನಗೆ ಲೈಫ್ ಲಾಂಗ್ ಪ್ರೀತಿ ಕೊಡೋ ಆಸೆ ಮತ್ತೆ ಚಿಗುರಿಸಿದ್ದೀಯಾ.
ಎಂದವರು ಅವರ ಕೆನ್ನೆಗೆ ಮುತ್ತಿಟ್ರೆ ಸುಧಾ ಅವರು ನಾಚಿದ್ರು. ರಮೇಶ್ ಮತ್ತೆ ಸುಧಾ ಅವರ ಹೊಸದೊಂದು ಮುನ್ನುಡಿ ಶುರುವಾಯಿತು. ಅತ್ತ ಹಾದಿ ಟೆರೆಸ್ ಮೇಲೆ ಸೋಫಾ ಮೇಲೆ ಕಾಲು ಚಾಚಿ ತನ್ನ ತಲೆಗಳಿಗೆ ತನ್ನ ಕೈ ಕೊಟ್ಟು ತನ್ನ ಬಾಳಿನ ಖುಷಿಗಳಿಗೆನ ನೆನೆದು ಚಂದಿರನ ಬೆಳಕಲ್ಲಿ ಮಿನುಗುವ ನಕ್ಷತ್ರ ನೋಡುತ್ತಿದ್ದವನ ಕಣ್ಣಿಂದ ಹನಿಯೊಂದು ಜಾರಿತು. ತನ್ನ ತಂದೆ ತಾಯಿಯ ನೋವನ್ನು ಮರೆಸುವ ಖುಷಿನ ಕೊಡಬೇಕು ಎಂದುಕೊಂಡಿದ್ದ. ಇವತ್ತು ಅವನು ಸಾಧಿಸಿದ್ದ. ಆ ಖುಷಿ ತನ್ನ ತಂದೆ ತಾಯಿ ಮುಖದಲ್ಲಿ ಕಂಡ ಹುಡುಗ ಅದೇ ಖುಷಿಗೆ ತಾನು ಸ್ವಲ್ಪ ಒಂಟಿಯಾಗಿ ಇರಬೇಕು, ಇದನ್ನು ಫೀಲ್ ಮಾಡಬೇಕು ಎಂದು ಮಲಗಿದ್ದವನ ತೋಳಿನ ಮೇಲೆ ಆದ್ಯ ತಲೆ ಎಸೆದ್ಲು. ಆದಿ ಅವಳ ಕಡೆ ನೋಡಿ ಮೌನಕ್ಕೆ ಮೊರೆ ಹೋದ. ಇಬ್ಬರು ಮೌನವಾಗಿ ಮಲಗಿದ್ದಾರೆ. ಆದ್ಯ ಕಣ್ಣಿಂದ ಜಾರಿದ ಕಣ್ಣೀರು ಆದಿ ಕೈ ಸೋಕಿತು. ಆದಿದು ಆಲ್ಮೋಸ್ಟ್ ಅದೇ ಪರಿಸ್ಥಿತಿಯಾಗಿತ್ತು. ಇಬ್ಬರು ಸೈಲೆಂಟ್ ಆಗಿ ಬೆಳದಿಂಗಳಲ್ಲಿ ಮಲಗಿದ್ದಾರೆ. ವೈಭವ್ ಆದಿನ ಹುಡುಕಿ ಬಂದಿದ್ದ. ಇಬ್ಬರು ಹೀಗೆ ಚಿಕ್ಕ ಸೋಫಾ ಮೇಲೆ ಮೌನವಾಗಿ ಮಲಗಿರೋದು ನೋಡಿ ಇವರ ಖುಷಿ ಕ್ಷಣಗಳು ಇವು ಎಂದು ಅಲ್ಲಿಂದ ಹೋಗ್ತಾನೆ. ಅವನು ಹೋಗುವಾಗ ಎದುರಾಗಿದ್ದು ವರುದಿನಿ. ವೈಭವ್ ವರುದಿನ ನೋಡಿದ್ದ, ಬಟ್ ಅವನು ಪರ್ಸ್ನಲ್ ಆಗಿ ಎದುರು ಬದ್ರು ಮಾತಾಡಲಿಲ್ಲ, ಫೋನ್ನಲ್ಲೇ ಅಷ್ಟೆ. ಈಗ ಎದುರಿಗೆ ಸಿಕ್ಕ ವರುದಿನಿ ಆದ್ಯ ಎಂದಳು. ವೈಭವ್ ನಗುತ್ತಾ ಆದ್ಯಗೆ ವಾಪಸ್ ತನ್ನ ತಾಯಿ ಸಿಕ್ಕ ಖುಷಿ, ಆದಿಗೆ ತನ್ನ ತಂದೆ ತಾಯಿ ಖುಷಿನ ವಾಪಸ್ ನೋಡಿದ ಖುಷಿಗೆ ಇಬ್ಬರು ಮೌನವಾಗಿ ಮಾತಾಡ್ತಿದ್ದಾರೆ ಎಂದ ನಗುತ್ತಾ. ವರುದಿನಿ ವೈಭವ್ ಮುಂದೆ ನಿಂತು, ನಿಮಗೆ ಬೇಜಾರಿದೆಯಾ ವೈಭವ್ ಎಂದಳು. ವೈಭವ್, ಇಲ್ಲ ವರುದಿನಿ, ಇಂಥ ಅಣ್ಣ ನನಗಿದ್ದಾನೆ ಅಂತ ಹೆಮ್ಮೆ ಆಗುತ್ತೆ ಎಂದ. ವರುದಿನಿ ಅವನ ತೋಳಿಗೆ ತನ್ನ ತೋಳು ಬೆಸೆದು, ಅಂಥ ವ್ಯಕ್ತಿ ತಮ್ಮನನ್ನ ನಾನು ಪಡೆದಿರೋದಕ್ಕೆ ಹೆಮ್ಮೆ ಇದೆ ಎಂದಳು ನಗುತ್ತಾ. ವೈಭವ್ ಪ್ರೀತಿ ತುಂಬಿದ ಕಣ್ಣಲ್ಲಿ ನಿಜವಾಗ್ಲೂ ಎಂದ. ವರುದಿನಿ, ಆದಿ ನಿಮ್ಮ ಬಗ್ಗೆ ತುಂಬ ಹೇಳಿದ್ದಾರೆ. ನೀವು ಸುಪ್ರಿಯಾ ಅಮ್ಮನನ್ನು ಪ್ರೀತಿ ಮಾಡೋದು ಕೇಳಿನೇ ನಾನು ನಿಮ್ಮನ್ನು ಒಪ್ಕೊಂಡಿದ್ದು. ಅದಕ್ಕೆ ನಿಮ್ಮ ಪ್ರೀತಿನಲ್ಲಿ ನನಗೂ ಪಾಲು ಸಿಗುತ್ತಾ ಅಂತ ಕೇಳ್ತಿದ್ದೀನಿ. ವೈಭವ್, ಆ ಪ್ರೀತಿನಲ್ಲಿ ನನಗೂ ಸ್ವಲ್ಪ ಪಾಲು ಕೊಡ್ತೀರಾ ಎಂದಳು. ವೈಭವ್ ಮತ್ತು ವರುದಿನಿ ಮಾತಾಡಿದ್ರು. ಎಂದೂ ಹೀಗೆ ಪ್ರೀತಿ ಪ್ರೇಮದ ಬಗ್ಗೆ ಮಾತಾಡಿರಲಿಲ್ಲ. ಬಟ್ ಹೀಗೆ ಅವಳೇ ಪ್ರೀತಿನಲ್ಲಿ ನನಗೂ ಶೇರ್ ಇದೆಯಾ ಅಂದರೆ ವೈಭವ್ಗೆ ಏನು ಹೇಳಬೇಕು ಅನ್ನೋದು ಗೊತ್ತಾಗದೆ ಅವಳ ಭುಜ ಬಳಸಿ, ಆ ಪ್ರೀತಿಯ ಸಿಹಿ ನೀನಾಗ್ತೀನಿ ಅಂದರೆ ನಾನು ಕೊಡಲ್ಲ ಅನ್ನಲ್ಲ ವರು ಎಂದ. ವರುದಿನಿ ಅವನೆದೆಗೆ ಒರಗಿ, ಎಷ್ಟು ಸಾಕು ವೈಭವ್, ಇನ್ನೇನು ಬೇಡ. ಆಸ್ತಿಗಿಂತ ಅಮೂಲ್ಯವಾದದ್ದು ಪ್ರೀತಿ, ಅದು ಇಂದು ನನಗೆ ಸಿಕ್ಕಿದೆ ಎಂದಳು. ವೈಭವ್ ಕೂಡ ಮನಸಾರೆ ವರುದಿನ ಒಪ್ಪಿಕೊಂಡು ಇನ್ಮುಂದೆ ನಾನು ನಿನ್ನವನು ಎನ್ನುವಂತೆ ಅಪ್ಪುಗೆಯಲ್ಲೇ ಉತ್ತರ ಕೊಟ್ಟ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.